ಅಬ್ಬ ಪ್ಲೀಸ್ ಅಬ್ಬ ಅಬ್ಬ.
ಅವು ಹೇಳ್ದಂಗ ಸುಮ್ಮನೆ ಕೇಳ್ಕೊಂಡು ಬಾಯಿ ಮುಚ್ಕೊಂಡಿದ್ರ ನಿನಗೂ ಒಳ್ಳೇದು, ಮನಿಗೂ ಒಳ್ಳೇದು. ಇನ್ನು ನಿನ್ನ ಏನ್ ನಾಟಕನೂ ನಾ ಕೇಳೋದಿಲ್ಲ. ನಿಂದು ನಿಮ್ಮ ಒಂದು ನಾಟಕ ನನಗೆ ಕೇಳಿ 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 ನನ್ನ ಜೀವನ ನನಗ ಬೇಸರ ಹೋಗೈತಿ. ಮುಗಿಸ್ರಿ, ನಾನು ಯಾವ್ದ ಕಾರಣಕ್ಕೂ ಕೇಳೋದಿಲ್ಲ.
ಅಬ್ಬ ಅಬ್ಬ ಹೋಗ್ಬೇಡಬ್ಬ, ಅಬ್ಬ ಒಂದ್ಸರಿ ಮಾತಾಡಬ್ಬ ಅಬ್ಬ. ಅವ್ವ ಅವ್ವ ಸೂರ್ಯನ ಹತ್ರ ಒಮ್ಮೆ ಮಾತಾಡ್ತೀನಿ ಬೇ. ಅವ್ವ ಬ್ಯಾಡ ಅನ್ಬೇಡ ಬೇ. ಅವ್ವ ಚಲೋ ಅದನ್ ಬೇ ಹುಡುಗ, ಕರೆನ ಚಲೋ ಅದನ್ ಬೇ. ನಾನಂತೂ ಅವ್ ಮದುವೆ ಆದ್ರ ಅವ್ ನಮ್ಮ ಮದುವೆ ಆಗಿನಿ, ಇಲ್ಲ ಅಂದ್ರೆ ನಂಗೆ ಮದ್ವಿನ ಬ್ಯಾಡ. ಸರಿ ಫೋನ್ ಮಾಡು, ಇರೋ ವಿಷಯ ಹೇಳು. ಅವ ನೀನು ಕರೆನ ಪ್ರೀತಿ ಮಾಡ್ತಾನಂದ್ರೆ ಒಪ್ಕೋತಾನ. ನಿಮ್ಮಪ್ಪ ಕೇಳ್ಯಾನಂತ. ಏನ್ ಕೇಳ್ಯಾನಂತ ಬೇವ? ನಿನಗೆ ನಂಬಿಕಿಲ್ಲಲ್ಲ ಲೇ. ಹಿಂದ ಮುಂದ ಏನು ಆಸ್ತಿ ಇಲ್ಲ, ಒಂದ ಜಾತಿ ಅನ್ನೋದೊಂದ, ಏನೇನು ಉಪಯೋಗ ಇಲ್ಲ, ಅವಂಗ್ ದುಡಿಯಕ್ ಆಗಂಗಿಲ್ಲ. ಮೊದ್ಲು ಇಲ್ಲೇ ನಮ್ಮೂರಾಗನ ಯಾವ್ದೋ ಒಂದು ಜೆರಾಕ್ಸ್ ಅಂಗಡಿ ಅಂತದ್ ಕಂಪ್ಯೂಟರ್ದ ಅಂಗಡಿಯನ್ನ ಇಟ್ಕೊಂಡಿದ್ದ. ಯಾವಾಗ ಫೋನ್ ಬಂದು ಕೈಯಾಗ ಎಲ್ಲಾರು ಇಂಟರ್ನೆಟ್ ಬಳಸಕತ್ರ ಅವಾಗ ಮುಚ್ಕೊಂಡು ಬೆಂಗಳೂರಿಗೆ ಹೋಗ್ಯಾನಂತ. ಅಲ್ಲೂ ಏನಿಲ್ಲ, ಒಂದ್ ಯಾವ್ದೋ ರೂಮ್ನ್ಯಾಗ ಬಿಕಾರ್ ಇದ್ದಂಗ ಅದಾನಂತ. ಹೇಳೋದು ಕೇಳು, ನಿನ್ನ ಒಳ್ಳೇದಕ್ಕ ಮಾಡಕತ್ತೀವಿ, ಇದನ್ನಾರ ನಮ್ಮ ಮಾತು ಕೇಳು. ನಿನಗೆ ನಂಬಿಕಿಲ್ಲ ಅಂದ್ರ ಈಗ ಅವ ಲಕ್ಕಪ್ಪಣ್ಣ ಅದಾನಲ್ಲ, ಲಕ್ಕಪ್ಪಣ್ಣನ ಮಗ ಅಲ್ಲೇ ಅದಾನ, ಅವಂಗ ಬೇಕಾದ್ರೆ ನಾನು ಹಿಂಗೆ ಫೋನ್ ಮಾಡ್ಕೊಡ್ತೀನಿ ತಾ, ಇಲ್ಲ ನನ್ನ ಫೋನ್ ಕೇಳು, ಫೋನ್ ಮಾಡು, ಹೇಳು ಹಿಂಗಾಗೈತಿ, ಹಿಂಗ ಹಿಂಗ ಆಗ್ಬಿಟ್ಟೈತಿ ಅಂತ ಹೇಳು. ಒಪ್ಕಂಡ ಅಂದ್ರೆ ಮದ್ವೆ ಮಾಡ್ಕ, ನಾ ಬ್ಯಾಡ ಅನ್ನೋದಿಲ್ಲ. ಆತ ಹೆಂಗ ಅದನ್ನೆಲ್ಲ ಕ್ಷಮಿಸ್ತಾನ ಅಂತ ಅಲ್ಲ ಹೇಳ್ಬೇಕಾದ್ನ ಅವಶ್ಯಕತೆ ಏನಿಲ್ಲ ನೀನ್ ಹಿಂಗ ಹಿಂಗ ಆಗೈತೆ ಅನ್ನೋದು. ಆದ್ರ ಅವ ಖರೆ ಹೇಳಕತ್ತೀನಿ, ನಿನ್ ಜೀವನ ಹಾಳು ಮಾಡ್ತಾನ ಹೊರತು ಇಲ್ಲ ಉಪಯೋಗಿಲ್ಲವ. ಅವ್ವ ನೀನು ಸುಳ್ಳು ಹೇಳ್ಬಾರ್ಬೆ, ನೀನು ಸುಳ್ಳು ಹೇಳ್ಬೇಡ, ಸೂರ್ಯ ಹಂಗಿಲ್ಲ, ನಾ ಒಪ್ಕೋತೀನಿ. ನಮ್ಮೂರಾಗ ಇಟ್ಟಿದ್ದ ಅಂಗಡಿ ನಾನು ನೋಡೀನಿ, ಅವಾಗ ಅವ್ರ ಮನ್ಯಾಗ ಅವ್ರಪ್ಪ ತೀರ್ಕೊಂಡಿದ್ನಲ್ಲ, ಅವಾಗ ಏನು ಇದ್ದಿದ್ದಿಲ್ಲ, ಈಗ ದುಡ್ದಿರ್ಬೋದಲ್ಲ, ಇರ್ಬೋದಲ್ಲ. ನೋಡು, ನಾ ಹೇಳೋದು ನಿಜ ಹೇಳಕತ್ತೀನಿ. ನಿಮ್ಮಪ್ಪ ಎಲ್ಲ ವಿಚಾರ ಮಾಡಿ ಬಂದು ನನಗೆ ಹೇಳಿದ್ದ, ಆ ಹುಡುಗಿ ಏಟೇಟು ಬೇಷಿಲ್ಲ, ಸುಮ್ಮನಿದ್ಬಿಡನ್ನೋ, ಇದಕ್ಕ ಕೊಡಾನ ಅಂತಂದು. ಕರೇನ ಕೇಳಾನ, ನಿನ್ನಾಣೆಗೂ ಕೇಳ್ಯಾನ. ಮಕ್ಳು ತಾಯಿಗೆ ಮಕ್ಕಳ ಮುಖ್ಯ ಅಂತದ್ರ ನಿನ್ ಮ್ಯಾಗ ಆಣೆ ಮಾಡಕತ್ತೀನಿ ಅಂದ್ರ ಅರ್ಥ ಮಾಡ್ಕೋ. ಏನೇನು ಇಲ್ಲ, ನೀನ್ ಆರಾಮಾಗಿರ್ಬೇಕು ಅನ್ಕೊಂಡಿಯಲ್ಲ ಅಂತದಂತ್ರು ಇಲ್ಲ. ನೀ ದುಡ್ದು ಅವ್ನ್ ಸಾಕ್ತೀಯ, ಅವ ಅವನ್ ದುಡಿಮ್ಯಾಗವರೆಗೂ ನೀನ ದುಡ್ಡು ಸಾಕ್ ನೋಡ್, ಹಂಗೈತ ಅವ್ನ ಪರಿಸ್ಥಿತಿ. ಇಲ್ಲ ನಡಿ ಬೇಕಾರ ಬಾ, ಅವ್ರು ಈಗ ಅವ್ರಪ್ಪನ ತಮ್ಮ ತಮ್ಮ ನಿಂತಿದಾರಲ್ಲ, ಅಲ್ಲಿ ಹೋಗಿ ಮಾತಾಡೋಣ, ನಿನಗ ಗೊತ್ತಾಗತ್ತೆ. ನಡಿ ಹೋಗೋಣ. ಕಣ್ಣೊರ್ಸ್ಕೊ ಕಣ್ಣೊರ್ಸ್ಕೊ ಮೊದ್ಲ ಬಾ, ನನಗೂ ಗೊತ್ತಾಗ್ಲಿ, ಬಾ ಹೋಗೋಣ. ಸಿದ್ದವ್ವ ಅದೇನು ಒಳಗ?
ಯಾರವ್ರು ಬರಿ ಒಳಗ. ಓಹೋ ಬಾಬೆ ಅಕ್ಕ, ಒಳಗ್ ಬಾ.
ಆರಾಮದೇನವ ಸಿದ್ದವ?
ಹಾ ಆರಾಮದೀನ್ ಬಾಬೆ ಅಕ್ಕ. ಅನ್ನ ಕೆಡಕತ್ತಿದ್ನೆ, ಅದಕ್ಕೆ ವಾಟೆ ತಗೊಂಡು ನೀರ್ ಹಾಕಾಕತ್ತಿದ್ದೆ. ಕುಂದ್ರು. ಏನವ ನಮ್ಮ ಮನಿವರೆಗೆ ಹುಡ್ಕೊಂಬಂದಿ?
ನಿನ್ನ ಮನೆಗೆ ಯಾಕೆ ಹುಡ್ಕೊಂಬರ್ತೀವಿ ಹೇಳವ ಊರಾನಾರು?
ಯಾಕ ಏನ್ ಹೇಳಕತ್ತಿ ಬೇ? ನೀನು ನಿಂತೈತ? ಹೌದಾ? ಅಯ್ಯಯ್ಯಯ್ಯಯ್ಯ, ಅದೇನ ಅಂತಾರಲ್ಲ, ಮರ ಮುಪ್ಪಾದ್ರೂ ಹುಳಿ ಮುಪ್ಪ ಅಂದಂಗ ನೀನು ನಮ್ಮ ಅಣ್ಣ ಬಾರಿ ಬಿಡವ.
ಏ ಏನ್ ಮಾತಾಡ್ತಿಲ್ಲ ಸಿದ್ದವ, ನನಗಲ್ಲ, ನಾನು ದೊಡ್ಡ ಸೊಸಿದ್ ನಿಂತೈತಿ. ಆ, ಆಗ್ಲೇ ಮಗಳ ಮದ್ವೆ ಮಾಡಕತ್ತಾರ, ಈಗ ನಿಂತ್ರಿ ಏನದ ಅಸಹ್ಯ. ಅದಕ್ಕ ಯಾಡ್ರಾಗ ಐತಂತ ತಾ.
ಯಾಡ್ರಾಗೈತಾ? ಹ್ಞೂ ಆತಾಳ, ಕೆಲಸ ಈಸಿ ಆಗತ್ತಾ. ಒಂದು ಅಡ್ಡ ನಿಮಿಷ ಕುತ್ಕ ಮಾಡ್ಕೊಂಬಂದು ಕೊಡ್ತೀನಿ. ಹ್ಞೂ ಹ್ಞೂ ಆದರೂ ಮಗಳ ಮದುವೆ ಮಾಡಾಡಕ್ಕೆ ಓಡಾಡಕತ್ತಾಳ, ಮೊಮ್ಮಗಳು ಬರೋ ಹೊತ್ನ್ಯಾಗ ಇನ್ನೊಂದು ಮಗ ಬೇಕಿತ್ತಂತನ ನಿನ್ನ ಸೊಸಿಗೆ?
ಯವ್ವ ಏನು ಮಾಡ್ಬೇಕು, ನಿನಗೇನಿದು ಹೊಸ್ದಲ್ಲ, ಏನು ನಮ್ಮ ಊರಾಗ ಹಾಕಿರ್ತಾವು ಆಗೈತಿ ಏನೋ ಒಂದು ಅಂತ. ಸರ ಸರತಾ ಏನೇನಾರ ಮಾತಾಡ್ಬೇಡ.
ಹ್ಞೂ ಹ್ಞೂ ಕೊಡ್ತೀನಿ ಕೊಡ್ತೀನಿ, ಎರಡು ನಿಮಿಷ ಕುತ್ಕ. ಎರಡ್ನೂರು ರೂಪಾಯಿ ಆಗತ್ತೆ ನೋಡು.
ಅಯ್ಯಯ್ಯಯ್ಯ, ಅದು ಒಂದಿಟ್ಟು ನಾಟಿ ಔಷಧಿ ಕೊಡಕ್ಕೆ ಎರಡ್ನೂರು ರೂಪಾಯಿ ಅಂದ್ರೆ ಐತೆ ಇಲ್ಲ? ಆ ಏನ್ ರೊಕ್ಕಕ್ಕರ ಬೆಲೆ ಐತೆ, ಏನ್ ಹಂಚಿ ಕಡ್ಡಿ ಮಾಡಿ ಅವನ್ನ? ಎರಡ್ನೂರು ರೂಪಾಯಿ ಅಂತ ಎರಡ್ನೂರು ರೂಪಾಯಿ ನಿನಗ ಚಂದ ಆಗ್ಬೇಕು ನೋಡಿ, ಎಷ್ಟು ಚಂದ ಐತಿವ ಎರಡ್ನೂರು ಅಂತಂದು ಒಂದಿಟ್ಟು ನೋಡ್ತಗ, ನೂರು ರೂಪಾಯಿ ಕೊಡ್ತೀನಿ, ಏನಾಗುದಿಲ್ಲ.
ಹ್ಞೂ ಅವನ್ನ ಕಾಡ್ನಾಗ ಅಡ್ಡಾಡಿ ಬೇರು ನಾರು ತೊಗೊಂಬರ್ತೀವಲ್ಲ, ನಮಗೇನು ಮರ್ಯಾದಿಲ್ಲನ? ನೋಡವ ಯಕ್ಕ, ಇವು ರಗಳಿ ಬೇಡ. ಈಗಂಕ್ರು ನಮ್ದಂತ್ರು ಏನು ಮತ್ತೆ ಹೆಚ್ಚು ಕಮ್ಮಿ ಆಗುದಿಲ್ಲ. ನೀನು ಕೊಟ್ರು ಹೊಟ್ಟೆ ಒಂದ ಸ್ವಚ್ಛ ಆಗತ್ತ ಹೊರತು ಮತ್ತೇನು ದೇಹದ ತೊಂದರೆ ಆಗುದಿಲ್ಲ. ಬೇಕಂದ್ರೆ ಕೇಳು ಕೊಡ್ತೀನಿ, ಇಲ್ಲ ಅಂದ್ರೆ ಮತ್ತೆ ಹೋಗ್ಬಿಡು ಸುಮ್ಮನೆ ತಗ.
ಹ್ಮ್ ರೊಕ್ಕದ ದಮ್ಮಲು ಸೊಕ್ಕ ಜಾಸ್ತಿ ಆಗೈತಿ. ಆತ ಕೊಡು, ಎರಡು ನಿಮಿಷ ಕುಂದಿರ್ತೇನೆ.
ಹಾಂ ಮ್ಯಾಗ ಐತಿ ನಂದು, ಮಾಡ್ಕೊಂಬರ್ತೀನಿ ಇಲ್ಲೇರು. ನೀರು ಪಾರ್ ಕುಡಿತೇನ?
ವಲ್ ವಲ್ಲ, ನೀ ಬಡ ಬಡ ತಗೊಂಬ, ಹೊತ್ತಾಗತ್ ನಂಗ. ಆಕಿ ಈಗ ಹೇಳಿಲ್ಲ ನನಗ ಯಾಡ್ರಾಗ ಐತೈತಿ, ಏನು ಮಾಡ್ಲಿ, ದವಾಖಾನಿಗೆ ಹೋಲೇನ ಅಂದ್ಲು. ದವಾಖಾನಿಗೆ ಹೋದ್ರ ಸಾವಿರ ರೂಪಾಯಿ ಖರ್ಚಾಗತ್ತವ. ಇಲ್ಲ ನಾನು ಸಿದ್ದವನ ಹತ್ರ ಹೊಕ್ಕಿನ ಸುಮ್ನಿರು ಅಂತ ನಿನ್ನ ಹತ್ರ ಬಂದೀನಿ. ಸರ ಸರ ತಾರ ಮಾಡಿ ಏಟತ್ ಮಾಡ್ತಿದ್ದಿ?
ನಿನಗ ಅವಸರ ಐತಿ ಬಿಡುಗನ.
ಏನಿನ್ನ ವಯಸ್ಸಿದ್ದಾಗ ಬಸರಾದ್ರ ಚಂದ ಅಂತಾರ, ಹೊತ್ತಿಲೊತ್ನೆ ಬಸರಾದ್ರ ಹೌದಂತಾರನ. ಅದಕ್ಕೆ ಅದಕ್ಕೆ ಆಕಿ ಮ್ಯಾಗ ಸಿಟ್ಟಿಗೆ ನನಗೂ ನಿಂದ್ರಕ್ಕಾವಲ್ದು ಕುಂದ್ರಕ್ಕಾವಲ್ದು. ಸರ್ ಸರ್ತಾ
ಇರ್ಲಿ ಬಿಡು, ಇರ್ಲಿ, ಇನ್ನ ವಯಸ್ಸೈತಿ, ಯಾಕಷ್ಟು ತಲೆ ಕಿಶಂತಿ? ಆಗಿದ್ರ ಕಿತ್ತು ಇನ್ನೊಂದು ಮೊಮ್ಮಗ ಬರ್ತಿದ್ದ, ಇನ್ನೊಂದು ಇಟ್ಟು ಚಾಕ್ರಿ ಮಾಡ್ತಿದ್ದಿ.
ನೀನು ಮಾತಾ ಬಾಳ ಅದ್ವ ಸಿದ್ದವ, ಬಡ ಬಡತಾ ಅಂದ್ರಲ್ಲನ.
ಅಂದ್ ಕುಂದ್ರೆ ಅವತ್ತಂದೆ. ಅಯ್ಯ ಕತಿಯ.
ಹಾಳಾದಕಿ ಎಂತ ಚಲೋ ಇತ್ತು ಹುಡುಗಿ, ಆ ಎಲ್ಲ ಅವ್ರ ಕುಂತ್ಕೊಂಡು ಹಾಳು ಮಾಡಿಬಿಟ್ಲು. ನಮ್ ಗೀತಾ ಬೆಳೆಸೋ ಮುಂದಾಗ ಬಂಗಾರದಂಗಿತ್ತು ಬಂಗಾರದಂಗಿತ್ತು. ಹೇಳ್ತಾರಲ್ಲ, ಏನಿದ್ರ ಏನು ಸಂಸ್ಕಾರ ಇಲ್ಲ ಅಂತಂದ್ರ ಏನು ಉಪಯೋಗ ಇಲ್ಲ. ಹಾಳಾಗ ಹೋಗಲ್ರಕ್ಕ, ಏನ್ರ ಮಾಡ್ಲಿ, ನಮ್ದು ಹಣೆ ಬರ ಈಟೈತಿ. ಥು.
ಹ್ಞೂ ತೋರವ ಯಾಕ ತಯಾರಾಗೈತಿ ನೋಡು. ಇದ್ದ ಡಬ್ಬ್ಯಾಗ ಔಷಧಿ ಐತಿ, ಅದನ್ನ ಎರಡು ಚಮಚೆ ಇದು ಹಾಲು ಭಾಳ ಬಿಸಿ ಇರಬಾರ್ದು, ಒಂದು ಈಟು ಉಗುರು ಬೆಚ್ಚನ ಹಾಲಿಗೆ ಹಾಕಿ ಎರಡು ಹೊತ್ತು ಕುಡಿಯನ್. ಇವತ್ತು ಎರಡು ಹೊತ್ತು, ನಾಳೆ ಎರಡು ಹೊತ್ತು, ಮೂರನೇ ದಿನಕ್ಕೆ ಎಲ್ಲ ಸ್ವಚ್ಛ ಆಗತ್ತ ತಗೋ. ಒಂದು ಈಟು ಜಾಸ್ತಿ ಹೊಟ್ಟೆ ನೋವು ಆಗತ್ತಾ, ಹೆದರ್ಬೇಡ ಅನ್, ಏನಾಗುದಿಲ್ಲ ತಡ್ಕೊಂತ.
ಹ್ಮ್ ತಾ, ಯಾ ಹಾಲ್ಯಾಗ ಉಗುರು ಬೆಚ್ಚನ ಹಾಲ್ಯಾಗ ತಗೋಬೇಕನ್ಬೇಕ. ಇದು ಪುಡಿ ಏನಿ ಇದು?
ಹಾಂ ಹಾಂ ಪುಡಿ ಇದು ಎರಡು ಹೊತ್ತು ತಗೋನ್.
ಹ್ಞೂ ತೋ, ಇದ್ರಾಗ ಎರಡ್ನೂರು ರೂಪಾಯಿ ಐತ್ ನೋ, ಏನು ಒಂದು ರೂಪಾಯಿನೂ ಕಮ್ಮಿ ಮಾಡ್ಲಿಲ್ಲವ ನೀನು?
ಅಲ್ ಬೇ ಅಕ್ಕ, ನೀನ ಹೇಳ್ತಿದಿ ದವಾಖಾನಿಗೆ ಹೋದ್ರೆ ಸಾವಿರ ರೂಪಾಯಿ ಖರ್ಚಾಗತ್ತಂತಂದು ಎರಡ್ನೂರು ರೂಪಾಯಿದಾಗ ಕೆಲಸ ಮುಗಿತೈತಿ, ಮರಿ ದುಡಿತೈತಿ. ನಾನು ಮತ್ತೆ ಊರಾಗ ಯಾರ ಮುಂದೆ ಹೇಳಕ್ಕೆಲ್ಲ ಮತ್ತೊಂದಲ್ಲ ಏನು.
ಅಯ್ಯ ಹಡಿಬಿಟ್ಟಿ, ನೀ ಊರು ಹಡಿಬಿಟ್ಟಿದಿ ಗೊತ್ತಿಲ್ಲ ನನಗ. ಆಕಿ ಮ್ಯಾಗ್ಲಿ ಮನಿ ಮಾದೇವರ ಮಾದೇವಿ ಹಿಂಗ ವಯಸ್ಸಲ್ಲ ವಯಸ್ನ್ಯಾಗ ವಯಸ್ಸಲ್ದ ವಯಸ್ನ್ಯಾಗ ಬಸರಾಗ ಹೇಳಂತಂದು ನೀನ ಅಲ್ಲ ನನ್ನ ಮುಂದೆ ಹೇಳಿದ್ದ. ಕರ್ದು ಹೊಂಟಕ್ಕಿಗೆ ಹೊಂಟಕ್ಕಿ ಸುಮ್ಮನೆ ಹೊಂಟಕ್ಕಿ ಕರ್ದು ನೀನ ಹೇಳಿದಿ, ಈಗ ಯಾರಿಗೂ ಹೇಳೋದಿಲ್ಲ ಅಂತ ಹೇಳ್ತಿ. ಗೊತ್ತಾತ್ ನನಗ ನೀ ಹೇಳ್ತಿ ಅನ್ನೋದು. ಇದೇನು ಎಲ್ಲರಿಗೂ ಇದ್ದಿದ್ದ ಸಮಸ್ಯೆ ಏನು, ಅದೇನು ದೊಡ್ಡ ಮಾ ಅಲ್ಲ. ಹ್ಮ್ ನೀನೇನ್ರ ಮಾಡ್ಕ್ಯಾರಗಳಿ ಹೊಕ್ಕಿನ ಹೊತ್ತಾಗತ್ತೆ.
ಅಲ್ಲ ಅಕ್ಕ, ಆತು ಹೋಗೋಲಕ್ಕ. ಮತ್ತು ನಿಮ್ಮ ಮೊಮ್ಮಗಳದ ಮರ ಮದುವೆ ಮುರಿದು ಬಿತ್ತಲ್ಲ, ಮತ್ತು ಬ್ಯಾರ ನೋಡಕ್ ಬಂದಿದ್ರಲ್ಲ, ಏನಾತು ಒಪ್ಕೊಂಡ್ರನ? ಹುಡುಗ ಯಾರದ್ರಾಗ ತಲೆ ಕೂದಿದ್ದಿಲ್ಲ, ಅವನ ಹುಡುಗ ಅಂತಿದ್ರವ ಅವನ. ಮತ್ತ ಅದ್ರಾಗ ನಿನ್ನ ಮಗ ಮೊಮ್ಮಗಳು ಬಾರಿ ಚಾಪ್ಟರ್ದಳ, ಒಪ್ಕೊಂಡ್ರ ಒಪ್ಕೊಂಡಳನ ಅಂತ ಅವನ್ನ ಬೋಳಗುಂಡನ್ನ.
ಸಿದ್ದವ ನೋಡು, ಕಲ್ಲರ್ ಆತು, ಬಣ್ಣ ಆತು, ಕೂದ್ಲಾತು, ತೊಳ್ಕೊಂಡ್ ಕುಡಿಯೋದೈತಾ? ಹೆಂಗ್ ಹೆಂಗ ಹೆಂಡತಿನ ಬಾಳೆ ಮಾಡ್ಸ್ಕೊಂಡ್ ಹೊಕ್ಕಾನ, ಹೆಂಗ್ ಚಂದಾಗ ನೋಡ್ಕೋತಾನ, ಅದು ಮುಖ್ಯ ಆಗ್ತೈತಿ. ಇದು ಬಾಳ್ ಮಾಡಿ ಇದಕ್ಕ ಆಗತ್ತ ಅನ್ಕೊಂಡಿವಿ, ದೇವ್ರ ಲೀಲಾ ಹೆಂಗ್ ಹೇಳುನವ, ನಾ ಒಂದ್ ಅನ್ಕೊಂಡ್ರೆ ದೇವ್ರೊಂದ್ ಅನ್ಕೊಂಡ್ ಮಾಡ್ತಾನ, ಹೆಂಗಾಗತ್ತ ಹಂಗ್ ಮಾಡ್ತೀವಿ. ನಂಗೆ ಹೊತ್ತಾಗತ್ತ, ಬರ್ಲೇನ?
ಹ್ಞೂ ಆತವ, ಓಯ್ ಬಾ. ಹ್ಞೂ ಸೊಸಿಗೋ ಏನು ಮೊಮ್ಮಗಳಿಗೋ, ಏನು ಸಣ್ಣ ಮೊಮ್ಮಗಳಿಗೋ ದೊಡ್ಡ ಮೊಮ್ಮಗಳಿಗೋ ಯಾರಿಗೆ ಗೊತ್ತು, ಏನು ಈಕಿಗೋ. ನಮಗೆ ಯಾಕ, ನಮಗೆ ರೊಕ್ಕ ಮುಖ್ಯ. ಯಾರಿಗಾದ್ರ ಏನು ಹೇಳಕ್ಕಾಗಲ್ಲ. ಅವತ್ತು ಕುಡ್ದು ತೂರಾಡ್ಕೊಂಬಂದಿದ್ಲ ದೊಡ್ಡ ಮೊಮ್ಮಗಳು, ದೊಡ್ಡ ಮೊಮ್ಮಗಳಿಗೆ ಐತೆ ಏನು ಕತಿಯ, ಮೂರ್ನಾಲ್ಕು ದಿನ ಅದು ಹೊರಗೆ ನೋಡಿಲ್ಲಕ್ಕಿನ್ನ ಆಕಿಗೆ ಏನು ಕತಿಯ.
ನೀನು ಉದುದಕ್ಕ ಮಾತಾಡ್ಬೇಡ, ನಾ ಮಾತಾಡ್ತೀನಿ ಸುಮ್ನಿರ. ಕಳಕವಕ್ಕ ಕಳಕವಕ್ಕ. ಅಯ್ಯ ಸಂಗೀತ, ಬಾರ ಒಳಗ, ಅಲ್ಲೇ ನಿಂತೆಲ್ಲ. ಬಾ ಬಾ ಬಾ. ಏನ್ ಯಾಕ ತೇರು ನಮ್ಮ ಮನೆ ಕಡೆ ಎಳೆದ್ಬಿಟ್ಟೈತಿ ಇಬ್ಬರದು ಮಗಳದು ತಾಯಿದು? ಬಾ ಬಾ. ಏನ ಏನ್ರ ಬೇಕಿತ್ತನ? ಹಾ, ಅದ ನೀನು ಚಪ್ರದವ್ರಿಗೆ ಹಾಕಿಯಲ್ಲ, ಅದ್ರದ್ದು ಬಳ್ಳಿ ನಮ್ಮ ಮನಿ ಬಾಕ್ಲವರೆಗೂ ಬಂದಿತ್ತ, ಅದು ಒಂದಿಟ್ಟು ಇದು ಮಾಡ್ತೀನ ನೋಡು, ಒಂದಿಟ್ಟು ಕಟ್ ಮಾಡ್ತೀನ. ಯಾಕಂದ್ರ ಸುಳ ನಮ್ಮ ಮನಿವರೆಗೂ ಹಬ್ಬಕತ್ತ, ನಮ್ದು ಯಾವ್ಯಾವ ಎದುರು ಬಳ್ಳಿ ಹಚ್ಚಿವಿ ಎಲ್ಲವೂ ಕಲಾಮಲ ಹಾಕವ, ಅದಕ್ಕೆ ಅದನ್ನ ಹೇಳಕ್ ಬಂದ್ಯವ ಯಾಕ. ಹೌದಾ? ಹಾ, ಅದು ಚಪ್ರದವ್ರಿಗೆ ಹಂಗದ ಒಂದೀಟ್ ಹಚ್ಚಿತ್ನೆ, ನಮ್ಮ ಮನಿ ಪೂರ ನಮ್ಮ ಮ್ಯಾಲ್ಗಿ ತುಂಬಿಸಿ ಈಗ ಆತ್ಲಾಕ್ ಬಂದತನ. ಆತ ಬ ಬರ್ತೀನಿ ಅಂತ ಬಂದು ಕಟ್ ಮಾಡ್ತೀನಿ ಅಂತ. ಏನಾತ್ ಬಿಡು, ಬಂದ್ರೆ ಬಂದಿರ್ತಾವು, ನೀವು ಒಂದ್ ನಾಲ್ಕು ಹರ್ಕರಲ್ಲ, ಅದ್ನ್ಯಾಕ್ ಕಟ್ ಮಾಡು ನಿಂತಿ ನೋಡ. ಹಂಗಲ್ಲ ಯಕ್ಕ, ಭಾಳ ಆಕವ ಬಳ್ಳಿ. ನಾನು ಹಾಗಲಕಾಯಿ ತುಪ್ರಿಕಾಯಿ ಎಲ್ಲಾದ್ರದ್ದು ಸೌತಿಕಾಯಿ ಬಳ್ಳಿ ಇತ್ಲಾಗ ಹಿತ್ತಲ್ದಾಗ ಕುಂಬಳಕಾಯಿ ಹಾಕೀನಿ. ಅದಕ್ಕೆ ಸುಮ್ಮನೆ ಕಂಡಾಪಟ್ಟಿ ಬಳ್ಳಿ ಅದು ಅಂದ್ರೆ ಮತ್ತೆ ಶೀಘ್ರದಂಗ ಆಗತ್ತ. ಅದಕ್ಕವ ಬೆಳಕಂಡಿಗೆಲ್ಲ ಹಬ್ಬಿತ್ತ, ನಾನ ಒಂದಿಟ್ಟು ತೆಗ್ದಿದ್ದೆ, ಮತ್ತೆ ನಾ ತೆಗಿಬೇಕು, ನೀ ಬಂದು ಯಾಕೆ ನನ್ನ ಬಳ್ಳಿಗೆ ತೆಗ್ದಿ ಅಂದಿಗಿಂದಿ ಅಂತ ಅನ್ಯವ. ಮತ್ತೆ ತೆಗಿ ಅಂದ್ರೆ ನಾ ಒಂದಿಟ್ಟು ತೆಗಿತೀನಿ ನೋಡು, ನಮ್ಮ ಮನೆಗೆ ಬಂದಿರೋದನ್ನ. ಕಾಯಿ ಅದಾವ, ಅವ್ನು ಹರ್ಕೊಂಡು ತೆಗಿಲ. ಯಾಕಾಗ್ಲಿ ಯಾಕಾಗ್ಲಿ, ಮನಿ ಹಿಂದೆ ಹತ್ತೇವ್ ಮತ್ತೆ ಹುದುಗಿನ ಗೋಡೆ ಹತ್ತಿದ್ವ ಇರ್ತಾವ, ಏನು ಮಾಡ್ಬೇಕು ಆಗ ಹಾಕಿರ್ತಾವು. ಏನವ ಮಗಳು ಬಂದ್ಬಿಟ್ಟಾಳಲ್ಲ, ಬಾರ ಈಕಿನ ನಿಹಾರಿಕ ಕುಂದ್ರ, ಒಟ್ಟ ನಮ್ಮ ಮನೆಗೆ ಬಂದೇ ಇಲ್ಲವ ನೀನು. ಆ ಆ, ಇಲ್ರಿ ಆಂಟಿ, ಹಂಗ ಹೊಂಟಿದ್ವಲ್ಲ, ಆ, ಹೊಂಟಿದ್ವಿ ಹಂಗ ಗುಡಿಗೆ. ಅವ್ವ ಹಿಂಗೆ ಹೋಗಿ ಹೇಳೋಗೋಣನ್ಲಲ್ಲ, ಹಂಗ ಬಂದಿವ್ರಿ ಅಷ್ಟೆ. ಆರಾಮದಿರಲ್ರಿ ಆಂಟಿ? ಏನು ಆರಾಮ ಏನವ ಯವ್ವ, ನಿಮ್ಮ ಕಾಕ ಇದ್ದಾಗ ಬೇಸಿತ್ತು. ಏನು ಮಾಡ್ಬೇಕು? ಇವ ನಮ್ಮ ಸೂರ್ಯಪ್ಪ ಇರೋದ ಒಬ್ಬ ಮಗ, ಈಗ ಇಬ್ರು ನಡ್ಕನು. ನನ್ನ ಮಗಳನ್ನ ಕೊಟ್ಟಿವ ಮುದುಗಲ್ಗೆ, ಆಕೆ ಮುದುಗಲ್ನಾಗ ಇರ್ತಾಳ. ಇವ ಬೆಂಗಳೂರಿಗೆ ಹೋಗಿ ಕುಂತಾನ. ಕೈಯಾಗ ಒಂದು ಹಿಡಿ ರೊಕ್ಕಿಲ್ಲ, ಒಂದು ಒಂದು ಬಿಡಿ ರೊಕ್ಕಿಲ್ಲ, ಒಂದು ಬಿಡಗಾಸಿಲ್ಲ. ಅಲ್ಲೋಗಿ ಏನ ಸಿನಿಮಾ ತೆಗಿತೀನಿ ಅಂತ ಹೋಗ್ಯಾನ. ನಾವ ಇಲ್ದ ರೊಕ್ಕ ಕಳ್ಸದ ಬಂದು ಹೊಲ ಹಾಕ್ಯಾಳಲ್ಲ, ಕೋರ್ ಕೊಟ್ಟಾರ ಅವ್ರು ರೊಕ್ಕ ಕೊಡ್ತಾರ, ಇಸ್ಕೊಂಡು ಹೋಕ್ಕನ ವರ್ಷ. ಅಲ್ಲಿಂದ ಏನು ದುಡಿಮಿಲ್ಲ. ಮತ್ತು ಅವ್ರವ್ ಇಲ್ಲಿರ್ತಾಳ? ಯಾಕೆ ಆಕಿ ತವ್ರ ಮನ್ಯಾಗ ಅದಾಳ. ಮತ್ತೆ ಇಲ್ಲೆಲ್ಲ ಬ್ಯಾರ್ ಮಾಡ್ಕೊಂಡು ಆಸ್ತಿ ತಗೊಂಡು ಹೋದ್ಲಲ್ಲ, ಅವಾಗ ಹೋದಾಗ ಮತ್ತೆ ಬಂದಿಲ್ಲ ಆಕಿ. ಅದು ಅದು ಒಂದ ಹೊಲ ಒಂದ ಕೊಡಕ್ ಬರ್ತಾರ ಅವಾಗ. ನಾ- ನಮ್ಮ ನಾನು ನಮ್ಮ ಹೊಲ ಮಾಡ್ಯಾನಲ್ಲ ಅವ, ಮಾರಂಬಸ್ರಿ ಅವ, ಹಂಗ ಹಂಗ ಕೊಟ್ಟಾಳ ಆಕಿನ ಹೊಲ. ಅವಾಗ ಕೊಡಾಕ ಒಂದ್ ಬರ್ತಾವಳ. ಅವಾಗ ಬಂದಾಗ ಆಕಿ ಮಕ ನೋಡೋದು. ಏನೇನು ಇಲ್ಲ, ಎಲ್ಲ ಅಳ್ದೋಗೈತಿ ಆಸ್ತಿ. ಓಟು ಹಾ ಖರ್ಚು ಮಾಡಿ ಏನೇನೋ ರೊಕ್ಕ ಅವಾಗ ಕೊಟ್ಟಿದ್ದ ರೊಕ್ಕ ಹಾಕಿ ಅದೆಂತದ ಕಂಪ್ಯೂಟರ್ ಅಂಗಡಿ ತೆಗ್ದ, ಅದು ಮತ್ತೆ ಲಾಸ್ ಆತು. ಏಸ ವರ್ಷ ಮನ್ಯಾಗಿದ್ದ, ಈಗ ಅಲ್ಲೋಗ್ ಕುಂತಾನ. ಈಗಾದ್ರೂ ಅವ್ರ ಅವನ ಕಳ್ಸೋದ್ ರೊಕ್ಕ. ಅವ ಏನ್ ದುಡ್ದು ಒಂದ್ ರೂಪಾಯಿ ತಂದು ಕೊಟ್ಟಿಲ್ಲ ಅವ್ರ ಅವ್ಗ. ಹಾ, ನಮ್ಮ ಕ್ಲಾಸ್ಮೇಟ್ ರೀ ಅವ. ಈಗೂ ಹಂಗಾದನನ್ರಿ? ಈಗೂ ಏನು ಕೈಯಾಗ ಕೆಲ್ಸಿಲ್ಲನ್ರಿ? ಹ್ಮ್ ಹ್ಞೂ ಏನೇನು ಕೆಲ್ಸಿಲ್ಲ, ಒಂದ್ ನಯ ಪಸ ಉಪಯೋಗ ಇಲ್ಲ ಆತನಿದ್ದ. ಪಾಪ ಒಂದ ಗಂಡು ನಮ್ಮ ನನಗೂ ಮತ್ತೆ ಗಂಡು ಮಕ್ಳಿಲ್ಲವ. ಅದ ಅವನ ಒಬ್ಬವನ. ನಾವು ಬಂಗಾರದಂಗ ಹಂಗ ಹಿಡಿತೀವಿ. ಏನಾರ ಒಂದು ನ- ಇಲ್ಲೇ ಅಂಗಡಿ ಹಾಕಿ ಕೊಡ್ತೀವಪ್ಪ, ಸ್ಟೇಷ್ನರಿ ಅಂಗಡಿಯಾರ ಕಿರಾಣ ಅಂಗಡಿಯಾರ ಮಾಡಂದ್ರ ಅದು ಬೆ ಸಿನಿಮಾ ಬೆನ್ನು ಹತ್ಕೊಂಡು ಹೋಯ್ತವ ಯವ. ಏನ್ ಮಾಡ್ಬೇಕು? ಅದು ಏನವ ಯವ, ಎಂದ್ ಒಂದು ರೂಪಾಯಿನೂ ಕೊಟ್ಟಿಲ್ಲ. ಏನ್ ಮಾಡ್ತಾನ ಭಗವಂತನೇ ಬಲ್ಲ. ಬರ್ರಿ, ಕುಂದರ್ರಿ, ಚಾ ಕಿಡ್ತೀನಿ. ಇಲ್ಲಕ್ಕ, ಮತ್ತೆ ಯಾವಾಗ್ರ ಬರ್ತೀವಂತ. ಚಾ ಏನ್ ಬೇಡ, ಅದ ಹೇಳಕ್ ಬಂದಿದ್ವಿ. ಗುಡಿಗೆ ಹೊಂಟಿದ್ಯಾ? ಗುಡಿಗೆ ಹೋಗಿ ಬರ್ತೀವಿ. ಈಗ ಹಿಂದಗಡ್ಸಿ ಬರ್ತೀನಿ, ಬರ್ಲಾ? ಆತಾತ್, ಹೋಗಿ ಬರ್ರಿ.